ಸ್ನೇಹಿತರೆ, ಉತ್ತರಮುಖಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೋಗಿ ಕಣಿವೆ. ವಿಶೇಷ ಏನು? ಉತ್ತರಕ್ಕೆ ನೋಡ್ತಾ ಇರ್ತಕ್ಕಂಥ ಆಂಜನೇಯ ತೀರಾ ವಿರಳ. ನಿಮಗೆ ಉತ್ತರಕ್ಕೆ ನೋಡ್ತಾ ಇರ್ತಕ್ಕಂಥ ಆಂಜನೇಯಗಳು ಸಿಗೋದು ತೀರಾ ವಿರಳ ಇರುತ್ತೆ. ಅದ್ರ ವಿಶೇಷ ಏನು ಅಂತ ಹೇಳಿದ್ರೆ, ನೀವು ಹೋಗುವಂಥ ಕೆಲಸದೆಲ್ಲ ಜಯ. ಅದಕ್ಕೊಂದು ನಾನು ರಿಲೇಟೆಡ್ ಹೇಳ್ತೀನಿ, ನೀವು ಸಾಮಾನ್ಯವಾಗಿ ಗಮನಿಸಿ. ಎಲ್ಲ ಆಂಜನೇಯಗಳು ಪೂರ್ವನ ನೋಡ್ತಾರೆ, ಅಂದ್ರೆ ಸೂರ್ಯ ಹುಟ್ಟೋದನ್ನ ನೋಡ್ತಾ ಇರತ್ತೆ. ದಕ್ಷಿಣಕ್ಕೆ ಮೈ ಇದ್ರೂ ಕೂಡ ಮುಖ ಮಾತ್ರ ಸೂರ್ಯನ್ ನೋಡ್ತಾ ಇರತ್ತೆ, ಪೂರ್ವಕ್ಕೆ ನೋಡ್ತಾ ಇರತ್ತೆ. ಕೆಲವಾರು ಆಂಜನೇಯ ದಕ್ಷಿಣಾಭಿಮುಖವಾಗಿರತ್ತೆ. ನಾನು ಸೂರ್ಯಾಂಜನೇಯಂಗೆ ಹೋಗ್ತೀನಿ ದಕ್ಷಿಣಾಭಿಮುಖವಾಗಿ. ಏನ್ ದಕ್ಷಿಣಾಭಿಮುಖವಾಗಿ ಅಂತ ಹೇಳಿದ್ರೆ, ರಾಮ ಕೊಟ್ಟಂತ ಕೆಲಸ ಶ್ರೀಲಂಕಾ ಕಡೆ ಸೀತಾಮಾತೆನ ಹುಡುಕಕ್ಕೆ ಹೋದಂತ ಕೆಲಸ ಅದು, ಅದಕ್ಕೆ ದಕ್ಷಿಣಾಭಿಮುಖವಾಗಿರತ್ತೆ. ಉತ್ತರಾಭಿಮುಖ ಅಂತ ಹೇಳಿದ್ರೆ ಹೋದ ಕೆಲಸವನ್ನ ಜಯ ಸಾಧಿಸ್ಕೊಂಡು ಬಂದು ಈ ಕಡೆ ಉತ್ತರಾಭಿಮುಖವಾಗಿ ಹೋಗುವಂಥದ್ದು. ಅದಕ್ಕೆ ಇದಕ್ಕೆ ವೀರಾಂಜನೇಯನಿಗೆ ಏನಿದು ವಿಶೇಷ ಏನು ಅಂತ ಹೇಳಿದ್ರೆ, ಉತ್ತರಕ್ಕೆ ನೋಡೋದ್ರಲ್ಲಿ ನಿಮ್ಗೆ ಏನೇ ಕೆಲಸಗಳಿದ್ರು, ಏನೇ ಕೆಲಸಗಳಾಗಬೇಕಿದ್ರು ಬಹಳ ಒಂದು ಜಯವನ್ನ ಸಿಗುವಂಥದ್ದು. ಹಾಗೆ ಇದು ಜೋಗಿ ಕಣಿವೆ ಅಂತ ಹೇಳಿ ಒಂದು ಕಣಿವೆ, ಬೆಟ್ಟಗಳ ಮಧ್ಯದಲ್ಲಿರ್ತಕ್ಕಂಥ ಜೋಗಿ ಕಣಿವೆ ಇದು. ಇದು ಜೋಗಿ ಕಣಿವೆ ಅಂತ ಹೇಳಿದ್ರೆ ಚಿಕ್ಕಮಗಳೂರು ಸಖರಾಯಪಟ್ಟಣದಿಂದ ಮೂರು ಕಿಲೋಮೀಟರ್ ಮುಂದೆ ಕಡೂರು ಒಂದು ಹದಿಮೂರು ಹದಿನೈದು ಕಿಲೋಮೀಟರ್ ಆಗತ್ತೆ, ಮಧ್ಯದಲ್ಲಿರುವಂಥದ್ದು. ಇಲ್ಲಿ ಜೋಗಿ ಕಣಿವೆ ವಿಶೇಷ ಏನು ಅಂತ ಹೇಳಿದ್ರೆ, ಈಗ ಹೈವೇ ಎನ್ ಎಚ್ ಆಗಿದೆ, ಇದನ್ನ ಈ ಕಡೆ ಒಂದು ಕಾಂಕ್ರೀಟ್ ವಾಲ್ ಮಾಡಿ ಈ ಕಡೆ ಹಾಕಿದ್ದಾರೆ. ಬಟ್ ಇದು ಬ್ರಿಟಿಷರ ಕಾಲದ ಸಿಮೆಂಟ್ ರಸ್ತೆ. ಬ್ರಿಟಿಷರ ಕಾಲದ ಸಿಮೆಂಟ್ ರಸ್ತೆ ನಾನು ಮಾತಾಡಿಸ್ತೀನಿ, ಅವರು ಎಲ್ಲ ಹೇಳಿದ್ರು. ಸುಮಾರು ಐವತ್ತೆರಡನೇ ಇಸ್ವಿನಲ್ಲಿ ಒಂದು ಸಿಮೆಂಟ್ ರಸ್ತೆ ಆಗಿತ್ತು, ಕಾಡಿನ ದಾರಿ ಇದು. ಇದಕ್ಕೆ ಮುಂಚೆ ಆ ಸಿಮೆಂಟ್ ರಸ್ತೆ ಮಾಡ್ಬೇಕಾದ್ರೆ ಬ್ರಿಟಿಷ್ನವ್ರು ಮಾಡ್ಬೇಕಾದ್ರೆ ಸಿಕ್ಕಿದಂತ ಒಂದು ದೇವಸ್ಥಾನ ಇದು, ಉತ್ತರಾಭಿಮುಖವಾಗಿರ್ತಕ್ಕಂಥ ದೇವಸ್ಥಾನ. ಇದಕ್ಕೆ ಎತ್ತಿನ ಗಾಡಿನಲ್ಲಿ ಊರ್ ಜನ ಎಲ್ಲ ಕಾಡೊಳಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದು ರೋಡಿಗೆ ಬಂತು. ಪ್ರತಿಯೊಬ್ರು ಇಲ್ಲಿ ಸಿಮೆಂಟ್ ರೋಡ್ ಇದ್ದಾಗ, ಇವಾಗ ಮಣ್ ರೋಡ್ ಇದೆ, ಒಂದು ಕಾಂಕ್ರೀಟ್ ವಾಲ್ ಇದೆ, ತೋರಿಸ್ತೀನಿ. ಸಿಮೆಂಟ್ ರೋಡ್ ಇದ್ದಾಗ ಇಲ್ಲಿ ಪ್ರತಿಯೊಬ್ರು ನಿಲ್ಲಿಸಿ, ಗಾಡಿಯನ್ನ ನಿಲ್ಲಿಸಿ ಒಂದು ಕೈ ಮುಗಿದು, ಇದು ಇರತ್ತೆ ಒಂದೊಂದು ಘಾಟ್ಗಳಲ್ಲಿ, ಒಂದೊಂದು ರೋಡ್ಗಳಲ್ಲಿ ಇರತ್ತೆ ಒಂದೊಂದು ದೇವರಿಗೆ. ಇಲ್ಲಿ ವಿ ವೀರಾಂಜನೇಯನಿಗೆ ಒಂದು ಕೈ ಮುಕ್ಕೊಂಡು ಹೋಗೋರಂತೆ. ಇಲ್ಲಿಗೆ ಸಖರಾಯಪಟ್ಟಣದ ಅವಧೂತರು ವೆಂಕಟಾಚಲಯ್ಯನವರು ಕೂಡ ಬರ್ತಾ ಇದ್ರು. ಹಾಗೆ ಬಿಂದು ಮಾಧವ ಶರ್ಮಾ ಅವರು ಸದ್ಗುರುಗಳು, ಅವಧೂತರು, ಅವರು ಕೂಡ ಬರ್ತಾ ಇದ್ರಂತೆ. ಬಹಳ ಒಂದು ಶಕ್ತಿಯುತವಾದಂಥ ಜಾಗ. ಇಲ್ಲಿ ನೀವು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಹರಕೆ ತೀರೋದಕ್ಕೆ ಒಂದು ಎರಡು ತಿಂಗಳಲ್ಲಿ ಸಾಕಂತೆ, ಒಂದು ಹರಕೆ ತೀರತ್ತಂತೆ. ಬಂದು ಏನಿಲ್ಲ, ಒಂದು ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತ ಒಂದು ನಂಬಿಕೆ ಮಾಡಿ, ಒಂದು ಹರಕೆ ಮಾಡಿ, ಒಂದು ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಂಡೋದ್ರೆ ಆ ಹರಕೆ ತೀರತ್ತೆ ಅಂತ ಕೂಡ ಹೇಳಲಾಗತ್ತೆ. ಇದ್ರ ಪ್ರತಿಯೊಂದು ಮಾಹಿತಿಯನ್ನ ನಾನಿರ್ತಕ್ಕಂಥ ಪೂಜಾರನ್ನ ಕೂಡ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿಗೆ ಹೇಗೆ ಬರೋದು ನಾನೆಲ್ಲ ಅಡ್ರೆಸ್ ಎಲ್ಲ ಹೇಳಿದ್ದೀನಿ. ಬಹಳ ವಿಶಾಲವಾದಂಥ ಜಾಗ, ಉಳ್ಕೊಳ್ಳೋದಕ್ಕೆಲ್ಲ ಬಹಳ ಕನ್ವೀನಿಯೆಂಟ್ ಆಗಿದೆ. ಕನ್ವೀನಿಯೆಂಟ್ ಅಂತ ಹೇಳಿದ್ರೆ ಉಳ್ಕೊಬೋದು. ಚಾಪೆ ದಿಂಬನ್ನ ತಂದ್ರೆ ನೀರಿನ ಫೆಸಿಲಿಟಿ ಕೂಡ ಇದೆ, ಅಡುಗೆ ಫೆಸಿಲಿಟಿ ಏನಿಲ್ಲ, ಅದೆಲ್ಲ ನೀವೇ ಮಾಡ್ಕೊಳ್ಬೇಕಾಗತ್ತೆ. ಇದು ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಇದೆಲ್ಲ ಮಾಹಿತಿ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿರೋ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಕಲಿಯುಗದ ಬ್ರಹ್ಮ, ಮಾರುತಿ, ಆಂಜನೇಯ, ಹನುಮಾನ್ ಏನ್ ಬೇಕಾದರೂ ಹೇಳ್ಬೋದು ಆ ತಂದೆನ. ನಿಮ್ಮ ಎಲ್ಲ ಕಷ್ಟಗಳನ್ನ ಪರಿಹರಿಸಲಿ ಈ ಕಣಿವೆ ಆಂಜನೇಯ ಅಂತ ಹೇಳ್ತಾ ಬನ್ನಿ, ದರ್ಶನ ಮಾಡಿ ಪ್ರತಿಯೊಂದು ತಿಳಿತಾ ಹೋಗಿ. ಈ ಕಡೆ ಬಂದಾಗ ನೀವು ಚಿಕ್ಕಮಗಳೂರಿಂದ ಕಡೂರಿಗೆ ಹೋಗ್ಬೇಕಾದ್ರೆ ಬಂದು ಒಂದು ನಮಸ್ಕಾರ ಮಾಡ್ಕೊಂಡು ಹೋಗಿ.
ಗುರುಗಳು ನಮಸ್ಕಾರ.
ನಮಸ್ಕಾರ.
ಇಲ್ಲಿನ ಪೂಜಾರಿಕೆ ಮಾಡ್ತೀರಿ ತಾವೆಲ್ಲಿಯವರು?
ಹೌದು, ನಾವು ಇಲ್ಲಿಗೆ ಸಕ್ರೆಪಟ್ಟಣದಿಂದ ಬರ್ತೀವಿ.
ಓ, ಇಲ್ಲೇ ಸಖರಾಯಪಟ್ಟಣದವರು.
ಹೌದು, ಐದು ಕಿಲೋಮೀಟ್ರ್ ಆಗುತ್ತೆ.
ಸಖರಾಯಪಟ್ಟಣ ಎಷ್ಟು ದೂರ ಆಗತ್ತೆ? ಸಖರಾಯಪಟ್ಟಣ ಐದು ಕಿಲೋಮೀಟ್ರು. ಇನ್ನು ಮುಂದೆ ಹೋದರೆ ಕಡೂರು.
ಐದು ಕಿಲೋಮೀಟ್ರ್. ಕಡೂರು ಕಡೂರು ಇಲ್ಲಿಗೆ ಹದಿಮೂರು ಕಿಲೋಮೀಟ್ರು ಮಧ್ಯದಲ್ಲಿದೆ.
ಕಡೂರು ಎಷ್ಟು ಕಿಲೋಮೀಟ್ರ್ ಆದ? ಮಧ್ಯದಲ್ಲಿದೆ ಹೆಚ್ಚು ಕಮ್ಮಿ. ಇದರ ಹೆಸರು ಉತ್ತರಮುಖಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಜೋಗಿ ಕಣಿವೆ.
ಇದೊಂದು ಕಣಿವೆ ಆಶ್ರಮ.
ಹಾಂ ಹಾಂ.
ಒಂದು ಕಾಲದಿಂದಲೂ ಕಣಿವೆ ಇದು.
ಕಣಿವೆ ಅಂತ ಹೇಳಿದ್ರೆ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ಜಾಗ.
ಈಗ ಒಂದು ನಾಲ್ಕು ವರ್ಷದಿಂದ ಬೆಟ್ಟವನ್ನು ಕೊರೆದು ಇದನ್ನು
ಸಮರ ಸಮತಟ್ಟಾದ ರಸ್ತೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ ಹಾಂ
ಹಾಗಾಗಿ ಇದು ಕಣಿವೆ ಅಂತ ಅನ್ಸ್ಕೊಂಡಿದೆ ಅಷ್ಟೇ.
ಹಾಂ ಹಾಂ.
ಆ ಕಾಲದಿಂದಲೂ ಇದಕ್ಕೆ ಜೋಗಿ ಕಣಿವೆ ಅಂತಾನೆ ಹೆಸರಿರೋದು.
ಈ ಜೋಗಿ ಕಣಿವೆ ಅಂತ ಹೇಳಿದ್ರೆ ಏನಾದರೂ ಯಾರಾದರೂ ಈ ಈ ಪೂಜಾರ್ಕೆ ಇವರು ಸಾರಿ ಯಾರಾದರೂ ಈ ಜೋಗಿಗಳು, ಸಿದ್ಧರು ಆ ಥರ?
ಅಂದರೆ ವಾಸಿಸುವ ಸ್ಥಳ ಆ ಕಾಲದಲ್ಲಿ ಇದ್ದರೂ ಇರಬಹುದು, ಅದು ಗೊತ್ತಿಲ್ಲ.
ಹಾಂ ಹಾಂ.
ನೇಮು ಒಟ್ಟಾರೆ ಉತ್ತರಮುಖಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಜೋಗಿ ಕಣಿವೆ ಅಂತಾನೆ ಇದೆ ಇಲ್ಲಿ.
ಉತ್ತರಮುಖಿ ಇದ್ರದ್ದೇನು ವಿಶೇಷ ಏನದು?
ವಿಶೇಷ ಅಂತಂದರೆ ಎಲ್ಲ ದೇವಸ್ಥಾನಗಳು ಪೂರ್ವಕ್ಕೆ ಬಾಗಿಲಿದ್ದು, ದಕ್ಷಿಣಕ್ಕೆ ಬಾಗಿಲಿದ್ದು, ಪೂರ್ವಕ್ಕೆ ಆಂಜನೇಯ ಸ್ವಾಮಿಗಳಿರ್ತಾರೆ ಮ್ಯಾಕ್ಸಿಮಮ್ ಎಲ್ಲ ಕಡೆನೂ.
ಹ್ಞೂ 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 ಮ್ಯಾಕ್ಸಿಮಮ್ ಎಲ್ಲ ಹಾಂ ಹಾಂ
ಇದು ಆ ಕಾಲದಿಂದಲೂ ಪೂರ್ವಕ್ಕೆ ಬಾಗಿಲಿದ್ದು ಉತ್ತರಕ್ಕೆ ಮುಖ ಇರೋದ್ರಿಂದ ಉತ್ತರಮುಖಿ ವೀರಾಂಜನೇಯ ಸ್ವಾಮಿ ಅಂತ ನಾಮಕರಣ ಆಗಿದೆ
ಹಾಂ ಹಾಂ ಹಾಂ. ಉತ್ತರಮುಖಿ ಆಂಜನೇಯ ಸ್ವಾಮಿ, ಜೋಗಿ ಕಣಿವೆ.
ಜೋಗಿ ಕಣಿವೆ.
ಇಲ್ಲಿ ತಾವು ಪೂಜಾರಿಕೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ನಾನೀಗ ಒಂದು ಮೂವತ್ತು ವರ್ಷದಿಂದ ಮಾಡ್ತಿದ್ದೀನಿ. ಅದಕ್ಕೂ ಮುಂಚಿತವಾಗಿ ನಮ್ಮ ಮಾವರು ಮಾಡ್ತಾಯಿದ್ರು, ಅದರ ಹಿಂದೆ ನನಗೆ ಗೊತ್ತಿಲ್ಲ.
ಹಾಂ ಹಾಂ. ಓಕೆ.
ನಾನೀಗ ಮೂವತ್ತು ಮೂವತ್ತೈದು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀನಿ.
ಮೂವತ್ತು ಮೂವತ್ತು ಇದು ಇದೆಲ್ಲ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಆಗಿದೆಯಲ್ಲ?
ಇಷ್ಟೊಂದೆಲ್ಲ ಡೆವಲಪ್ ಆಗೋಕ್ಕೆ ಕಾರಣ ಇದು ಅಂಥದ್ದೇನು ಪ್ರಬುದ್ಧವಾನಕ್ಕೆ ಬಂದಿರಲಿಲ್ಲ, ಬರೀ ಒಂದು ಗುಡ್ಡದ ದಾರಿಯಲ್ಲಿತ್ತು.
ಹಾಂ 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 ಹಾಂ
ಇದಕ್ಕೆ ವಿಷ್ಣು ಸಮಾಜ ಚಿಕ್ಕಮಂಗ್ಳೂರಿನವರು, ರಾಜಸ್ಥಾನ್ ವಿಷ್ಣು ಸಮಾಜದವರು ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿಕೊಂಡಿದ್ದಾರೆ.
ಹಾಂ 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 ಹಾಂ.
ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ಸಕ್ಕರೆಪಟ್ಟಣದವರು ಒಂದು ಟ್ರಸ್ಟ್ ಅಂತ ಮಾಡಿಕೊಂಡು ಅವರ ಕಡೆಯಿಂದಲೂ ಮತ್ತು ರಾಜಸ್ಥಾನದವರ ಕಡೆಯಿಂದಲೂ ಡೆವಲಪ್ಮೆಂಟ್ ನಡೀತಾ ಇದೆ.
ಡೆವಲಪ್ಮೆಂಟ್ಗಳಾಗ್ತಾ. ನಾನು ಬೆಳಗ್ಗೆಯಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬ ಜನ ಓಡಾಡೋರೆಲ್ಲ ಬಂದು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಬರ್ತಿರ್ತಾರೆ.
ಈ ಸ್ವಾಮಿ ಹತ್ರ ವಿಶೇಷ ಏನಾದರೂ ಇಂಥ ನೋಡಿ, ಇವಾಗ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ವಿಶೇಷ ಇರತ್ತೆ.
ಹೌದೌದು.
ಈ ಕಲಿಯುಗದ ಬ್ರಹ್ಮ ಆಂಜನೇಯ ಅಂತ ಹೇಳಿದ್ರೆ ಹಾಂ
ಇಲ್ಲಿ ಹೌದೌದು, ಇದಕ್ಕೆ ಏನಾಗುತ್ತೆ ಅಂತಂದರೆ, ನಾವೊಂದು ಪೂಜೆ ಮಾಡ್ತೀವಿ, ಬರ್ತಾರೆ, ಅಪ್ಪಣೆ ಅಂತ ಕೇಳ್ಕೊಳ್ತಾರೆ, ಅವ್ರ ಕಷ್ಟ ಸುಖವನ್ನು ಹೇಳ್ಕೊಡ್ತಾರೆ.
ಹ್ಞೂ ಹಾಂ ಹಾಂ
ಅವ್ರ ಕಷ್ಟ ಸುಖ ಆದ ಅಂದರೆ ಸುಖ ನಡೆದ ನಂತರ ಒಳ್ಳೇದಾದರೆ ಇಲ್ಲಿಗೆ ಬಂದ್ಬಿಟ್ಟು ಬೆಣ್ಣೆ ಅಲಂಕಾರ, ಕುಂಕುಮ ಅಲಂಕಾರ, ಒಡೆ ಅಲಂಕಾರ, ಆಮೇಲೆ ಇತ್ಯಾದಿ ಅಲಂಕಾರಗಳು, ಪಂಚಾಮೃತ ಅಭಿಷೇಕ, ಈ ವಿಶೇಷತೆಯನ್ನು ನಡೆಸ್ತಾ ಇದ್ದೀವಿ ಮಾಡ್ಕೊಂಡು.
ಹಾಂ ಓ ಹೂ ಪ್ರಸಾದ ಥರ ಏನಾದರೂ ಆಗೋದಿದೆಯಾ?
ಹೌದೌದು, ಪ್ರಸಾದ ಕೇಳ್ತಾರೆ.
ಹಾಂ ಹಾಂ
ಅವರಿಗೆ ಬಲಕ್ಕಾದರೆ ಒಳ್ಳೆಯದಾಯಿತು, ವಿತಿನ್ ಎರಡು ತಿಂಗಳಲ್ಲಿ ಅಥವಾ ಒಂದೂವರೆ ತಿಂಗಳಲ್ಲಿ ಅವರ ಕೆಲಸ ಆಯಿತು ಅಂದರೆ ಬೆಣ್ಣೆ ಅಲಂಕಾರಗಳನ್ನು ಒಪ್ಕೊಂಡಿರ್ತಾರೆ, ಬೆಣ್ಣೆ ಅಲಂಕಾರವನ್ನು ಮಾಡಿಸ್ತಾರೆ.
ಬೆಣ್ಣೆ ಅಲಂಕಾರನೇ ವಿಶೇಷ ಇಲ್ಲಿ.
ವಿಶೇಷ ಬೆಣ್ಣೆ ಅಲಂಕಾರನೇ ವಿಶೇಷ.
ಹ್ಞೂ ಹ್ಞೂ
ಹಾಗಾಗಿ ನಡೀತಾ ಇದೆ. ಮತ್ತು ಡಿಸೆಂಬರು ಇದರಲ್ಲಿ ಹನುಮ ಜಯಂತಿ ಅಂತ ಮಾಡ್ತೀವಿ.
ಹೌದು.
ಮಾಲಾಧಾರಿಗಳು ಮಾಲೆ ಹಾಕ್ತಾರೆ,
ಇಲ್ಲಿ ಮಾಲಾಧಾರಣೆ ಆಗುತ್ತೆ, ಹನುಮ ಮಾಲೆ.
ಹನುಮ ಮಾಲೆ ಹಾಕ್ತಾರೆ.
ಓಕೆ.
ಆನಂತರ ಮತ್ತೆ ಹನುಮ ಜಯಂತಿ ಅಂತ ಮಾಡ್ತಾರೆ, ಕಡೆ ಕಾರ್ತಿಕ ಅಂತ ಮಾಡ್ತೀವಿ.
ಹಾಂ ಹಾಂ
ವಿಷ್ಣು ಸಮಾಜದವರು ಫೆಬ್ರವರಿ ತಿಂಗಳಲ್ಲಿ ಒಂದು ದೊಡ್ಡ ಭಜನೆ ಜಾಗರಣೆ ಅಂತ ಮಾಡಿಬಿಟ್ಟು ಇಡೀ ರಾತ್ರಿ ಚಿಕ್ಕಮಗಳೂರು ಜಿಲ್ಲೆಯ ಜನಾಂಗಗಳಿಗೆಲ್ಲರಿಗೂ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ,
ಹಾಂ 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 ನೋಡಿ, ಇದು ಏನು ರಸ್ತೆ ಇದೆ ಇವತ್ತು, ಮಣ್ಣಿನ ರಸ್ತೆ, ಕಾಂಕ್ರೀಟ್ ವಾಲ್ ಮಾಡಿದ್ದಾರೆ.
ಜಾಗರಣೆ ನಡೆಯುತ್ತೆ.
ಇದು ಅವತ್ತಿನ ಕಾಲದ ಸಿಮೆಂಟ್ ರಸ್ತೆ, ಬ್ರಿಟಿಷರ ಕಾಲದ ಸಿಮೆಂಟ್ ರಸ್ತೆ. ಈ ಸಿಮೆಂಟ್ ರಸ್ತೆಯಿಂದ ಪಕ್ಕದಲ್ಲಿ ಆ ಕಡೆಗೆ ಹೈವೇ ಎನ್ ಎಚ್ ಮಾಡಿರುವಂಥದ್ದು. ಇವತ್ತಿದು ದೇವಸ್ಥಾನಕ್ಕೆ ಸಪರೇಟ್ ದಾರಿಯನ್ನು ಮಾಡಿದ್ದಾರೆ. ಹಾಗೆ ಗುರುಗಳೇ, ಇಲ್ಲಿ ವೆಂಕಟಾಚಲಯ್ಯ ಅವಧೂತ್ರದ್ದು ಒಂದು ಫೋಟೋ ನೋಡಿದೆ ಒಳಗಡೆ.
ಹಾಂ ಹಾಂ
ಏನದು, ನೀವು ಭಕ್ತಿಯಿಂದ ಇಟ್ಕೊಳ್ಳೋದಾ ಇಲ್ಲ ಏನಾದರೂ ವಿಶೇಷ ಏನಿಲ್ಲಿ?
ಅವರು ಸಖರಾಯಪಟ್ಟಣದ ಸ್ಥಳೀಯ ಗುರುಗಳು.
ಹೌದು.
ಗುರುಗಳು ಅಂತಂದರೆ ನಾನು ಅವರ ಜೊತೆ ಓಡಾಡ್ಕೊಂಡಿದ್ದೆ ಆವಾಗ, ತೋಟಕ್ಕೂ ಮನೆಗೂ ಓಡಾಡ್ಕೊಂಡಿದ್ವಿ.
ಓ ಹೌದಾ? ಹಾಂ ಹಾಂ
ಆನಂತರ ಅವಧೂತರುಗಳಾದರು ಗುರುಗಳು.
ಹಾಂ
ಅವರು ಈ ಸ್ಥಳಕ್ಕೆ ಬಂದ್ಬಿಟ್ಟು ನೆಲೆಸಿದ್ರು. ಅಂದರೆ ನಿಂತುಕೊಂಡು ದೇವ್ರ ಧ್ಯಾನ ಮಾಡಿಕೊಂಡು ನಮಸ್ಕಾರ ಮಾಡಿ ಹೊರಟೋಗ್ತಿದ್ರು.
ಹ್ಞೂ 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 ಹ್ಞೂ
ಶನಿ ಶನಿವಾರ ಅಂತೂ ಬರ್ತಾಯಿದ್ರು ಆ ಕಾಲದಿಂದಲೂ.
ಹ್ಞೂ
ಅವರ ಕಡೆಯಿಂದಲೂ ನಮಗೆ ಇಲ್ಲಿ ಭಕ್ತರು ಜಾಸ್ತಿ ಅಂತ ನಾನು ಅಂದ್ಕೊಂಡ ಇದ್ದೀನಿ.
ಹ್ಞೂ ಹ್ಞೂ
ಸಖರಾಯಪಟ್ಟಣದ ಗ್ರಾಮದ ಗುರುಗಳು ಅವಧೂತರು ಅಂತಂದರೆ ನಡೆದಾಡುವ ದೇವರು ಅಂತ ನಮ್ಮ ಭಾವನೆ ಹಾಗಿತ್ತು.
ಹೌದು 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 ಹೌದು.
ನಾವು ಅವ್ರ ಹತ್ರ ಸಂಪರ್ಕವನ್ನು ಇಟ್ಕೊಂಡಿದ್ವಿ. ಭಗವಂತ ಅಂತ ಹೇಳಿ ಬರೋರು ಹೋಗೋರು. ಅವರನ್ನು ನಾನು ಪ್ರೀತಿಯಿಂದ ನನ್ನ ಆತ್ಮದೇವರು ಅಂದ್ಕೊಂಡು ನಮ್ಮ ಸನ್ನಿಧಿಗೆ ಬರೋ ಅನ್ನೋ ಉದ್ದೇಶದಿಂದ ಸನ್ನಿಧಿಯಲ್ಲಿ ಅವರನ್ನು ಒಂದು ಫೋಟೋ ಇಟ್ಕೊಂಡು ಪ್ರತಿದಿನ ಒಂದು ಪೂಜೆ ಹಾಕಿ ಸ್ಮರಣೆ ಮಾಡ್ತಾ ಇದ್ದೀವಿ. ಅವ್ರ ಕಡೆಯಿಂದ ನನಗೆ ಒಳ್ಳೆಯದಾಗಿದೆ ಅಂತಲೂ ಹೇಳ್ತೀನಿ ನಾನು.
ಆಗಲಿ ಗುರುಗಳೇ. ಓಕೆ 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 ತಮ್ಮ ಹೆಸರು ಕೇಳಲಿಲ್ಲ ನಾನು.
ನನ್ನ ಹೆಸರು ರೇಣುಕಯ್ಯ ಅಂತ, ಅರ್ಚಕರು, ಸಖರಾಯಪಟ್ಟಣ ಸ್ಥಳೀಯರೇ.
ನಮಸ್ಕಾರ.
ನಮಸ್ತೆ.
ನೋಡಿ, ಬೇಕಂದರೆ ಇಲ್ಲಿ ಒಳಗಡೆ ನಮಗೆ ಏನು ಅವಕಾಶ ಕೊಟ್ಟಿದ್ರು, ಇಲ್ಲಿ ಕೂಡ ಇರ್ಬೋದು. ಬಹಳ ವಿಶಾಲವಾದಂಥ ಜಾಗ.
ನಾವು ಅಡುಗೆ ಕೂಡ ಇಲ್ಲೇ ಮಾಡ್ಕೊಂಡಿದ್ದು. ಅಡುಗೆ ಮಾಡ್ಕೊಂಡು ಇಲ್ಲೇ ಫ್ರೆಶ್ ಆಗಿ ದೇವರ ದರ್ಶನ ಮಾಡಿ ಮುಂದಕ್ಕೆ ಹೊರಡುವಂಥದ್ದು. ಸ್ನೇಹಿತರೆ, ನೀವು ಬಂದರೆ ಇಲ್ಲಿ ಉಳಿಲಿಕ್ಕೆ ಬಹಳ ಅನುಕೂಲ ಇದೆ. ಬಹಳ ಅನುಕೂಲ ಅಂತ ಹೇಳಿದ್ರೆ ಮಲಗೋದಕ್ಕೆ ನೀವು ಜಾಪೆ ಅಂತಂದರೆ ನೀರಿನ ಫೆ ಫೆಸಿಲಿಟಿ ಕೂಡ ಇದೆ. ಹೈವೇ ಪಕ್ಕದಲ್ಲೇ ಇರೋದು, ಬಹಳ ಡೀಸೆಂಟಾಗಿರತ್ತೆ. ಕಾಡಿನ ಮಧ್ಯೆ ಒಂಥರ ಕಣಿವೆ ಥರ. ಇದು ಎಷ್ಟು ವರ್ಷಗಳ ಹಿಂದೆ ದೇವಸ್ಥಾನ ಅಂತ ಏನಾದರೂ ಅಂದಾಜು ಸಿಗತ್ತಾ ನಿಮಗೆ?
ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ಇದು ಕಡೂರು ಟು ಚಿಕ್ಕಮಗಳೂರು ರಸ್ತೆ ರೋಡ್ ಆಗಿರೋದು.
ಹಾಂ ಹಾಂ
ಅದಕ್ಕೆ ಮುಂಚೆ ಟಾರ್ ರೋಡು ಅಂತೇನು ಇರಲಿಲ್ಲ.
ಹಾಂ ಹಾಂ
ಸಿಮೆಂಟ್ ರೋಡನ್ನು ಐವತ್ತೆರಡನೇ ಇಸ್ವಿಯಲ್ಲಿ ಸಿಮೆಂಟ್ ರೋಡ್ ಮಾಡಿದಾಗ ದೇವರನ್ನ ದೇವಸ್ಥಾನ ಕಾಣಿಸ್ಕೊಳ್ತು.
ಓ, ಹಂಗಂದ್ರೆ ತುಂಬ ಹಿಂದೆ ಇರುವಂಥದ್ದು.
ಹಾಂ,
ಇಲ್ಲಿ ರಸ್ತೆ ಹಾಕಿ ಮುಂಚೆನೇ ಈ ದೇವಸ್ಥಾನ ಇತ್ತು ಕಾಡು ಮಧ್ಯದಲ್ಲೆಲ್ಲೋ.
ಮುಂಚೆನೇ ಈ ಹಳ್ಳಿ ಜನ ಎಲ್ಲ ಪಾದಯಾತ್ರೆ ಮಾಡ್ಕೊಂಡು ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ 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 ಹೌದು ಹೌದು ಹೌದು.
ನಾವಂತೂ ಅದನ್ನು ಕಾಣೋಕ್ಕಾಗಿಲ್ಲ. ಆವಾಗಿಂದ ನಮ್ಮಲ್ಲಿ ಒಂದು ಪೂಜೆ ಅಂತ ನಾವು ಸ್ಥಿರವಾಗಿ ನಿಲ್ಲಿಸ್ಕೊಂಡಿದ್ದೀವಿ, ಪೂಜೆ ಮಾಡ್ತಾನೇ ಇದ್ದೀವಿ, ನಡೀತಾ ಇದೆ.
ಹ್ಞೂ ಹ್ಞೂ ಆಗಲಿ ಗುರುಗಳೇ.
ಭಕ್ತಾದಿಗಳು ಬರ್ತಾನೆ ಇದ್ದಾರೆ, ಅವರ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆಯದಾಗ್ತಾ ಇದೆ, ಪೂಜೆ ನಡೀತಾ ಇದೆ.
ಇಲ್ಲಿ ಪೂಜೆ ಯಾವತ್ತು ಯಾವತ್ತು ಯಾವ ಹೆಂಗಿರ್ತೀರಿ ಇಲ್ಲಿ, ಯಾವ ಟೈಮಿಗೆ ಬರ್ತೀರಿ?
ನಾನು ಪ್ರತಿದಿನ ಒಂಬತ್ತು ಗಂಟೆಗೆ ಬರ್ತೀನಿ.
ಹಾಂ
ಶನಿವಾರ ಅಲಂಕಾರಗಳಿರೋದ್ರಿಂದ, ಅಭಿಷೇಕ ಅಲಂಕಾರ ಇರೋದ್ರಿಂದ ನಾನು ಏಳು ಗಂಟೆ ಹಿಂಗೆ ಬರ್ತೀನಿ.
ಹಾಂ ಹಾಂ
ಇನ್ನು ಪ್ರತಿದಿನ ಒಂಬತ್ತು ಗಂಟೆಗೆ ಬಂದರೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಓಪನ್ ಇರುತ್ತೆ.
ಹಾಂ ಹಾಂ
ಮತ್ತು ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಓಪನ್ ಇರುತ್ತೆ.
ಹ್ಞೂ ಹ್ಞೂ
ಪ್ರತಿದಿನ ಪೂಜೆ ಆಗ್ತಾನೆ ಇರುತ್ತೆ.
ಇಲ್ಲ, ನಿಮ್ಮನ್ನ ತಮ್ಮ ತಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಹೇಳಿ.
ನಾನು ಫೋನ್ ನಂಬರ್ ಇರ್ತವೆ, nine two four two two eight nine seven double four.
ಆಗಲಿ ಗುರುಗಳೇ.